ಎಲ್ಲೆಲ್ಲ ದುಡ್ಡು ಕೇಳ್ಕೊಂಬಂದಪ್ಪ, ಯಾರು ಇಲ್ಲ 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 ಅಂದರು. ಹ್ಞೂ ಏನು ಮಾಡೋಣ, ಎಷ್ಟೊಂದು ಜನ ಕೇಳ್ಕೊಂಬಂದೆ, ದುಡ್ಡಿದ್ರೆ ಕೊಡ್ರಿ ಕೊಡ್ತೀನಿ ಅಂತ ಹೇಳಿ. ಯಾರನ್ನು ಕೇಳಿದ್ರು ದುಡ್ಡು ಎಲ್ಲೂ ಸಿಗಲೇ ಇಲ್ಲ ಹೋಗತ್ತೆ. ಹ್ಞೂ ಗ್ಯಾಸ್ ಖಾಲಿ ಆಗೈತಿ, ಇವಾಗ ಹೆಂಗೆ ಅಡುಗೆ ಮಾಡೋಣ ಅಮ್ಮಂಗಾಗೈತಿ. ಹ್ಞೂ ದುಡ್ಡೇ ಇಲ್ಲಕ್ಕ ಹೇಗೆ? ಏನಾನ ಒಂದು ನೂರು ರೂಪಾಯಿ ಚಿಲ್ಲರೆ ಐತಿ, ಹೋಗಿ ಆತನ ಒಂದು ಐವತ್ತೈದು ರೂಪಾಯಿ ಎಗ್ರೆಸ್ ಆತನ ಕಟ್ಟಿಸ್ಕೊಂಬರೋ, ಎಗ್ರೆಸ್ ಆತನ ತಿನ್ನಮ್ ತಿಂಬಾನ. ಹ್ಞೂ ಒಂದು ಐವತ್ತೈವತ್ತು ರೂಪಾಯಿ ಐತಿ, ಒಂದೊಂದು ಪ್ಲೇಟ್ ಕಟ್ಟಿಸ್ಕೊಂಬ. ನೇ ಮಾಡೋಕ್ಕಾವತ್ತು ಅಡುಗೆ ಮಾಡೋಕ್ಕೆ ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ ಅಂದಮೇಲೆ ಆತ್ ಮಾಡೋಣ, ಒಲೆಯ ಮಾಡೋಕ್ಕಾಗಲ್ಲ ನನಗೆ. ಹ್ಞೂ ಊಟನೂ ಯಾರು ಮಾಡ್ತಾರೆ? ಊಟ ಒಲೆ ಎತ್ಕೊಂಬಲ್ಲ ಏನಿಲ್ಲ, ಗಾಳಿ ಬೇರಿತಿ ಇಡುತ್ತೆ. ಹ್ಞೂ ಊಟ ತಪ್ಪಲೆಲ್ಲ ಮಸಿ ಆಗ್ತವೆ, ಒಲೆ ಹೆಚ್ಕೊಂಬ ಹಚ್ಚಕ್ಕಾಗಲ್ಲ, ಏ ನನಗೆ ಒಲೆ ಮಾಡೋಕ್ಕಾಗಲ್ಲಪ್ಪ ಸ್ವಾಮಿ. ಹ್ಞೂ ಹೋಗು, ಒಂದು ಐವತ್ತೈವತ್ತು ರೂಪಾಯಿ ಎಗ್ರೆಸ್ ಕಟ್ಟಿಸ್ಕೊಂಬರೋ ಹೋಗು.
ಯಾರು ತಗೋನಾಗ್ಲಿಲ್ಲ, ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಬಡ್ಡಿ ಆಗಲಿಲ್ಲ ಇಸ್ಕೊಂಬ, ನೀನು ತಲೆ ಕೆಡಿಸಬೇಡ. ನನಗೆ ಇನ್ನೊಂದು ಎರಡು ದಿನ ಒಂದು ಲಕ್ಷ ಸಂಬಳ ಕೊಡ್ತೀನಿ ಅಂತ ಹೇಳವ್ರೆ. ಹ್ಞೂ ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಂದು ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳವ್ರೆ. ಹಾಂ ಇನ್ನೇನು ಇನ್ನೊಂದು ಈ ತಿಂಗಳು ಕಳಿಬೇಕು, ಈ ತಿಂಗಳು ಕಟ್ ಕಳೆದ್ರೆ ಕೊಡ್ತೀನಿ ಅಂತ ಹೇಳಿ ಹೇಳವ್ರೆ. ಹ್ಞೂ ಮುಂದಿನ ತಿಂಗಳಿಂದನ ಇವಾಗ ಏಳು ಎಂಟರಿಂದನ ಅವರು ಕೆಲ್ಸಕ್ಕೆ ಸೇರಿಸ್ಕೊಂಬೋದು. ಈಗ ಏಳನೇ ಎಂಟನೇ ತಾರೀಕಿಂದ, ಇವಾಗ ತಿಂಗಳು ಕೊನೆ ಅಲ್ಲ ಇವಾಗ, ಇವತ್ತು ಇನ್ನೇನು ಇವತ್ತು ತಿಂಗಳು ಕೊನೆ, ಅದಕ್ಕೇ ಏಳು ಎಂಟನೇ ತಾರೀಕು ಎಲ್ಲ ಪೇಮೆಂಟ್ಗಳು ಆಗ್ತವೆ. ಆವಾಗ ಎಲ್ಲ ಪೇಮೆಂಟ್ಗಳು ತಗೊಂಡು ಬಿಡೋ ಅಂಥವ್ರು ಬಿಡ್ತಾ ಇರ್ತಾರಲ್ಲ ಕೆಲ್ಸಗಳ, ಅದಕ್ಕೆ ಏಳು ಎಂಟನೇ ತಾರೀಕು ನಮಗೆ ಅಪಾಯಿಂಟ್ ಹೇಳವ್ರೆ. ಹ್ಞೂ ಎಲ್ಲಿ ಜಾಸ್ತಿ ನಮಗೆ ಸಂಬಳ ಕೊಡ್ತೀವಿ ಅಂತಾರೋ ಅಲ್ಲಿಗೆ ಸೇರ್ಕೊಂತೀನಿ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಂದು ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳವ್ರೆ. ಏನು ನೀನೇನೇನು ಚಿಂತೆ ಮಾಡೋದು, ಹತ್ತು ರೂಪಾಯಿ ಬಡ್ಡಿ ಆಗಲಿ ಇಸ್ಕೊಂಬ, ಒಂದು ಐವತ್ತು ಸಾವಿರ ಇಸ್ಕೊಂಬ, ಯಾರು ತಗೊಂಡು ತಲೆ ಕೆಡಿಸಬೇಡ ನೀನು. ಒಂದು ತಿಂಗಳು ಸಂಬಳದಾಗ ಏನು ಕೊಡೋಕ್ಕಾಗುತ್ತೆ, ಮುಗ್ಸೋಕ್ಕಾಗುತ್ತೆ.
ತೋ ಅದನ್ನೇ ನಾನು ಹೇಳ್ತೀನಪ್ಪ ಎಲ್ಲಾರು ತಗೋನು, ಏನು ಮಾಡೋಣ? ಅಲ್ಲ ಈಗಲೇ ಕೊಡಲ್ವಂತೆ ಅವ್ರು, ಒಂದನೇ ತಾರೀಕು ಕೆಲ್ಸಕ್ಕೆ ಸೇರಿಸ್ಕೊಂಡ್ರೆ ಆತಪ್ಪ. ಒಂದನೇ ತಾರೀಕು ಹಂಗಾರೆ ಕೆಲ್ಸಕ್ಕೆ ಸೇರಿಸ್ಕೊಂಬಲ್ಲ ಯಾರೂ?
ಸೇರಿಸ್ಕೊಂತಾರೆ ಒಂದನೇ ತಾರೀಕು. ಆದರೆ ಇವಾಗ ಏಳು ಎಂಟಕ್ಕೆ ಹ್ಞೂ ನಮ್ಮ ಕಂಪ್ನಿಗಳಾಗ ಕೆಲ್ಸಕ್ಕೆ ತಗೊಂಬೋದು ಏಳು ಎಂಟನೇ ತಾರೀಕೆ, ಆ ಡೇಟಿಗೆ ತಗೊಂಬೋದು. ಹ್ಞೂ ಮುಂಚೆಗೆ ಯಾರು ತಗೊಂಬಲ್ಲ, ಮುಂಚೆಗೆ ತಗೊಂಡ್ರೆ ಸುಮ್ಮನೆ ಯಾಕೆ ಅಂತ ಹೇಳಿ ಆಮೇಲೆ ತಗೊಂಬೋದು, ಅದಕ್ಕಾಗಿನೇ.
ಪಾಪ ಎಂದು ನಮ್ಮ ತಕ್ಕ ಬರ್ದಿಲ್ದಾಳು, ಇವಾಗ ಬಂದ್ಲು. ಏನು ನಮ್ಮ ಜೀವನನೇ ಹೇಳ್ಬಾರ್ದು ನಾನು ಅವತ್ತಿಂದ ಅವತ್ತೇ ಏನಂದಂತ. ಹ್ಞೂ ನಾನಂತೂ ಏನು ತಲೆ ಕೆಡಿಸಿ ಮಲಿನೇ ಸಸಿ ಟೆಕಕ್ಕೆ ಕೊಡ್ತಾರೆ, ಒಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ಅದ್ರಾಗೆ ಜೀವನ ಮಾಡ್ತೀನಿ ನಾನೇನು ಎಲ್ಗೂ ಹೋಗಲ್ಲ ಏನಿಲ್ಲ. ನಾನು ಮುಂಚೆನೂ ಎಲ್ಗೂ ಹೋಗ್ತಿರ್ಲಿಲ್ಲ. ಹಾಂ ಈಗ ಇನ್ನೇನು ಒಬ್ಬಳೆ. ಹ್ಞೂ ನನ್ನ ಮಗ ನೋಡಿರಿ, ಅವನು ಅವಳು ತೆಗಿದಾನೆ ಬರಲ್ಲ ಅಂತಾನೆ, ಅದಕ್ಕೆ ಅವನು ಅವನ ಬಗ್ಗೆನೂ ನಾನು ತಲೆ ಕೆಡ್ಸಮಲ್ಲ ಏನಿಲ್ಲ. ಹ್ಞೂ ನಮ್ಮ ಪಾಡಿಗೆ ನಾನಿದ್ದೀನಿ, ಅವನ ಪಾಡಿಗೆ ಅವ್ರು ಇದ್ದಾರೆ.
ಇವಾಗ ಅಕ್ಕ ನಾನು ಕೆಲಸಕ್ಕೆ ಸೇರ್ಕೊಂತೀನಿ, ಇನ್ನೇನು ಆಲೇ ಸೇರಿದ್ದೀನಿ ಆಲ್ರೆಡಿ. ಇನ್ನೇನು ಏಳು ಎಂಟನೇ ತಾರೀಕಿಂದ ಡ್ಯೂಟಿಗೆ ಹೋಗೋದು. ಮುಂದಿನ ತಿಂಗಳು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಲಕ್ಷ ಸಂಬಳ ಬರುತ್ತೆ. ಅವಾಗೇನಿಲ್ಲ, ಹ್ಞೂ ಯಾರಿಗೇನು ನಾವೇನು ಕೈ ಕಾಲು ಹಿಡಿಬೇಕಾಗಿಲ್ಲ, ಯಾರನ್ನೇನು ನಾವೇನು ಹೊಸಿಬೇಕಾಗಿಲ್ಲ, ದುಡ್ಡು ದುಡ್ಡು. ಹ್ಞೂ ಏನು ಯಾರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಂಗಿಲ್ಲ ಹಂಗೆ.
ಹ್ಞೂ ಆದ್ರೂ ಇವಾಗ ಒಂದು ಸಾವಿರ ರೂಪಾಯಿ ಆದರೂ ಇದ್ದಿದ್ರೆ ಸಾಕಾಯ್ತು ನಿಮ್ಗೆ. ಗ್ಯಾಸ್ ಪಸ ತುಂಬಿಸ್ಕೊಂಬ, ಗ್ಯಾಸ್ ಇದ್ರೆ ಏನು ಬೇಕಾದ್ರೂ ಮಾಡ್ಕೊಂಡು ಉಣ್ಬೋದು, ಗ್ಯಾಸ್ ಇಲ್ವಲ್ಲ. ಹ್ಞೂ ಸಿಲಿಂಡ್ರ್ ಖಾಲಿ ಆಗೈತೆ ಅಂತೀಯ, ಆಗೈತೆ ಮಲ್ಲಿಗೆ ಮಾಡ್ಬೋದು, ಮಾಡೋಕ್ಕಾಗಲ್ಲ ನನಗೆ. ಅದಕ್ಕೇ ಇವಾಗ ಯಪ್ಪನ ನನಗೆ ಮಾಡೋಕ್ಕಾಗಲ್ಲ ಕಣಪ್ಪ ಅಂತೇಳಿ ಅದಕ್ಕೆ ಹೋಟ್ಲ ಕಟ್ಟಿಸ್ಕೊಂಬ ಅಂತ ಹೇಳ್ತಾ ಇದ್ದೀನಿ. ಎದ್ದಾಗ ಇನ್ನೇನು ಹೋಟ್ಲಾಗ ಇಡ್ಲಿ ತಂದು ತಿಂದ್ವಿ. ಹ್ಞೂ ಇವಾಗ ಮಧ್ಯಾಹ್ನ ಅನ್ನ ಸಾಂಬಾರು ತಂದಿದ್ದೆ. ಅದಕ್ಕೆ ಈಗ ಯಾತನ ಎಗ್ ರೈಸ ಯಾತನ ತಾಂಬರಪ್ಪ ಅಂತೇಳಿ ಹೇಳ್ತಾ ಇದ್ದೀನಿ. ಎಗ್ ರೈಸ ಯಾತನ ತಾಂಬಂದ್ರತ್ತ ಸುಮ್ಮನೆ ತಿಂದು ಸುಮ್ಮನೆ ಕೆಂಡ್ರಾತ್ ಮಾಡೋಕ್ಕಾಗಲ್ಲ. ಗ್ಯಾಸ್ ಇಲ್ಲದ ಅಡುಗೆ ನನಗಂತೂ ಮಾಡೋಕ್ಕೆ ಆಗಲ್ಲ. ಸುಮ್ಮನೆ ಹಂಗೆ ಮಾಡಿರಿ. ಏನು ಹೋಟ್ಲಾಗೆ ಅದು ಗ್ಯಾಸ್ ತುಂಬಿಸಿ ಬರೋದಕ್ಕಿಂತ ದಿನ ನೂರು ನೂರು ರೂಪಾಯಿ ನೂರು ನೂರು ರೂಪಾಯಿ ತಂದು ತಿಂದ್ರಿ ಸುಮ್ಮನೆ ಅಷ್ಟೇನೆ. ಗ್ಯಾಸ್ ತುಂಬಿಸಿ ಬರತ್ತಕ್ಕೆ ಏನು ಮಾಡ್ತೀರ? ಹ್ಞೂ ಏನು ತಲಕ್ಕೆ ಒಂದೊಂದು ಪ್ಲೇಟ್ ಇಡ್ಲಿ ತರ್ರಿ, ಇಡ್ಲಿನ ಪಲಾವ್ ಯಾತನ ಎದ್ದತ್ನಾಗ ಬಿಸಿ ಬಿಸಿ ನಂಗೆ ಹೋಟ್ಲಾಗ ಹಂಗೆ ಹಂಗೆ ಇರುತ್ತೆ ತಂದು ತಿಂದ್ಬಿಟ್ರೆ ಹಂಗೆ ಎಂಥ ರುಚಿ ಮಾಡ್ತಾರೆ. ಹ್ಞೂ ನನಗೇನು ಹೋಟ್ಲಾಗಳು ತಿನ್ಬೇಕಂದ್ರೆ ಬೋಲ್ ಇಷ್ಟ ಅಮ್ಮ. ಹೋಟ್ಲಾಗಳದಂದ್ರೆ ನಾನಂತೂ ಚಂದ ಕುಂತೀನಿ. ಹ್ಞೂ ಹೋಟ್ಲಾಗಳು ತಿನ್ಬೇಕಂದ್ರೆ ನನಗೆ ಬೋಲ್ ಇಷ್ಟ ಅಷ್ಟೇ. ಇನ್ನೇನು ಮಾಡೋದು, ಸುಮ್ಮನೆ ಹೋಟ್ಲಾಗೆ ತಂದು ತಿಂತೀವಿ, ಏನು ಮಾಡ್ತೀಯ? ಅಯ್ಯೋ ದುಡ್ಡಿಂದ ಒಂದಿಷ್ಟು ಹಿಂಗಾದರೆ ಎಷ್ಟು ಕಷ್ಟ. ಹ್ಞೂ ಅವರಂತೂ ಎಲ್ಲ ಮನೆಗೆ ಎಷ್ಟೊಂದು ಸಾಮಾನು ತಂದ ಎಲ್ಲ ನಾ ಹೆಂಗೆ ಮಾಡ್ಕೊಂತ ಇದಾರೆ ಅಲ್ಲಿ. ಹ್ಞೂ ಏನು ಹೊಸ ಹೊಸ್ತಾರಲ್ಲ ಅದಕ್ಕೆ ಚೆನ್ನಾಗಿ ನೋಡ್ಕೊಂತ ಇದ್ದಾನೆ. ಹ್ಞೂ ಮನೆ ಯಾತೈತ ಸಾಮಾನು ತಂದ್ರಮ್ಮ ಹೋಗಿ. ಹ್ಞೂ ಎಲ್ಲ ರೇಸನ್ನು ಅದು ಇದು ಅಂತ ಹೇಳಿ ಯಾತೈತ ಓದ್ಕೊಂಬಂದು ಎರಡು ಹೋಗಿ. ಹ್ಞೂ ನಾನು ನೋಡ್ತಾ ಇದ್ದೀನಿ, ಏನು ಡಯು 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 ಡಯ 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 ಅಂತಾನೆ. ಹ್ಞೂ ಡಯ ಬೇಡ ನಿನ್ನ ಅದು ಯಾತ ಕರಿತೀನಿ ಅಂತ ಹೇಳಿ ಹೇಳ್ತಿದ್ನಮ್ಮ. ಹ್ಞೂ ಲಕ್ಷ್ಮಿ ಅಂತ ಕರಿತೀನಿ ಅಂತ ಹೇಳ್ತಿದ್ದ. ಡಯ ಅಂತ ಬೇಡ ಇಪ್ಪಟ್ಟು ನಿನ್ನ ಹೆಸರು ಲಕ್ಷ್ಮೀ ಅಂತಿದ್ನಿ ಅಂತ ಹೇಳ್ತಿದ್ದ.
ಹ್ಞೂ ನಮ್ಮ ಶೈಲು ನುಂಗಿನ ಏನು ಲಕ್ಷ್ಮಿ ಅಲ್ಲ ತಗ. ಹ್ಞೂ ಹುಟ್ಟು ದರಿದ್ರ ಆಗಿರೋದಕ್ಕೇನೆ ಹುಟ್ಟು ದರಿದ್ರ ಮುಂಡೆ ಆಗಿರೋದಕ್ಕೆ ಇಷ್ಟು ದಿನ ಮದುವೆ ಆಗ್ದಂಗೆ ಹಂಗೆ ಇದ್ದಿದ್ದು. ಹ್ಞೂ ಅವಳು ಯಾವ ಸೀಮೆ ಕಿಲದ ಲಕ್ಷ್ಮಿ, ಲಕ್ಷ್ಮಿ ಅಲ್ಲ ಪಕ್ಷ್ಮಿ ಅಲ್ಲ. ಹ್ಞೂ ಅವಳು ಯಾವ ಸೀಮೆ ಕಿಲದ ಲಕ್ಷ್ಮಿ. ನಮ್ಮ ಶೈಲು ಆದರೆ ಲಕ್ಷ್ಮಿ ಕಳೆ. ಅವಳ ಮುಖ ನೋಡ್ತಿದ್ರೆ ನಮ್ಮ ಶೈಲುನ ನೋಡ್ತಾನೆ ಇರಬೇಕು ಅನಿಸುತ್ತೆ.
ಅಯ್ಯೋ ನೀನು ಯಾವ ದುಡ್ಡಿದ್ರೇ ಎಲ್ಲ ಲಕ್ಷ್ಮಿ. ಹ್ಞೂ ದುಡ್ಡಿಲ್ಲ ಅಂದರೆ ಯಾತೂ ಇಲ್ಲ. ದುಡ್ಡಿದ್ರೆ ಲಕ್ಷ್ಮಿ ಲಕ್ಷ್ಮಿ ಅನ್ಬೋದು. ಹ್ಞೂ ದುಡ್ಡಿಲ್ಲ ಯಾತಿಲ್ಲ, ದುಡ್ಡಿಲ್ಲದ ಲಕ್ಷ್ಮಿ ಅಂದರೆ ಹ್ಞೂ ಏನು ಅವನು ಹಂಗಂತ ಕರೀತಾನಂತ ಅವನು ಎಲ್ಲರಿದ್ರು ಬಿಲ್ಡಪ್ ಕೊಡಕ್ಕೆ ಇವಾಗ ನನ್ನ ಮ್ಯಾಗಳ ಸೈಡಿಗೆ ಹಂಗೆ ಮಾಡ್ಕೊಂಡೊಯ್ದಾನೆ. ಹ್ಞೂ ನನ್ನ ಮ್ಯಾಗಳ ಸೈಡಿಗೆ ಅವನಿಗೆ ನನ್ನ ಮೇಲೆ ಇವಾಗ ಅವನಿಗೆ ಸೇಡು. ಹ್ಞೂ ನನ್ನ ಮೇಲೆ ಇವಾಗ ಅವನಿಗೆ ಸಿಟ್ಟು.
ಅದೇ ಮತ್ತೆ. ಹ್ಞೂ ನಿನ್ನ ಮ್ಯಾಗ ಸಿಟ್ಟಿಗೆ ಹಂಗೆ ಮಾಡ್ತಾನೆ ಬಿಡು. ಅಂಥರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಆರಾಮಾಗಿದ್ಬಿಡು. ಏ ಬಿಡು, ಅಂಥರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ, ಆಗೋದೇನಿಲ್ಲ. ಅಂಥದ್ದೆಲ್ಲ ನೀನು ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ, ತಲೆ ಕೆಡಿಸ್ಕೊಬೇಡ. ಹ್ಞೂ ಆರಾಮಾಗಿರೋದು ಕಲಿ ಅಷ್ಟೆ.
ಹಂಗೆ ಅನ್ಕೊಂತೀನಿ, ಆರಾಮಾಗಿರಬೇಕು, ತಲೆ ಕೆಡಿಸ್ಕೋಬಾರ್ದು ಅಂತೇಳಿ ಅಂದ್ಕೊಂತೀನಿ. ಏನು ಮಾಡ್ತೀನಿ, ಯಾವುದು ಆಗೋದೇ ಇಲ್ಲ. ಹ್ಞೂ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಹ್ಞೂ ನನಗೆ ಇವಾಗ ನೋಡು ದುಡ್ಡಿಲ್ಲದೆ ಒಂದು ಚಿಂತೆ. ದುಡ್ಡಿದ್ರೆ ನಾನೇನು ಯಾರಿಗೇನು ಬಗ್ಗಲ್ಲ. ಇವಾಗ ನೋಡು ಗ್ಯಾಸ್ ತುಂಬಿಸ್ಕೊಬರೋಕೆ ದುಡ್ಡಿಲ್ವಲ್ಲಪ್ಪ, ಹಂಗಾಗೈತೆ, ಅದೊಂದು ಚಿಂತೆ ಆಗೈತೆ ನನಗೆ. ಹ್ಞೂ ಗ್ಯಾಸ್ ತುಂಬಿಸ್ಕೊಬರೋಕೆ ದುಡ್ಡಿದ್ದಿದ್ರೆ ಏನೋ ಒಂದು ಹೆಂಗೆ ಮಾಡ್ಕೊಂಡು ಉಣ್ಬೋದಾಗಿತ್ತು. ಗ್ಯಾಸ್ ತುಂಬಿಸ್ಕೊಂಬರೋಕೆ ದುಡ್ಡಿಲ್ವಲ್ಲಪ್ಪ ಅಂಬೋದೊಂದು ಚಿಂತೆ. ಹ್ಞೂ ಏನು ಮಾಡೋಣ ಏನು ಎತ್ತ ಅಂತ ಹೇಳಿ ನೋಡು ಒಂದು ಟಿನ್ ಎಣ್ಣೆ ಅದು ಇದು ತಂದ ಮಸ್ತಾಗಿ ಎಳ್ಕೊಂಡು ಬಂದ. ರೇಷನ್ನೆಲ್ಲ ಮನೆಗೆಲ್ಲ ತಂದೇವಿ. ಹ್ಞೂ ಎಲ್ಲ ಹಾಲು ಉಕ್ಕಿಸ್ತಾರಂತೆ ಇವತ್ತು ಸೋಮವಾರ ಅಂತೇಳಿ ಎಲ್ಲ ಹಾಲು ಉಕ್ಕಿಸ್ತಾವಂತೆ. ಅವಳು ಬೇರೆ ಶ್ರೀದೇವಿ ಗಿರ್ಜಿಂಬಿ ಎಲ್ಲರೂ ಚೆನ್ನಾಗಿ ಓಡಾಡ್ತಾರೆ ಅತ್ತಾಗಿತ್ತಾಗಿ. ಅಯ್ಯೋ ಅವ್ರನ್ನಂತೂ ಇವಾಗ ಹಿಡಿಯೋಕ್ಕಾಗ್ತಾಯಿಲ್ಲ. ಹ್ಞೂ ಇವಾಗ ಸಿಕ್ಕಿರೋದ್ಕು ಅದ್ಕೂ ಹಿಡಿಯೋಕ್ಕಾಗ್ತಿಲ್ಲ ಬಿಡು ಅವ್ರಿಗೆ. ಹ್ಞೂ ದುಡ್ಡು ಇರೋದ್ಕಂತ ಇವಾಗ ಒಂಥರ ಯಪ್ಪ ಅವ್ರನ್ನ ನೋಡೋಕ್ಕಾಗಲ್ಲ. ಹಂಗೆ ಮತ್ತೆ ಇವಾಗ ದುಡ್ಡು ಸಿಕ್ಕೈತಲ್ಲ ಕೈಗೆ, ಅವ್ರನ್ನೆಲ್ಲ ಹಿಡಿಯೋಕ್ಕಾಗುತ್ತೆ. ಹ್ಞೂ ಅವ್ರನ್ನ ಹಿಡಿಯೋಕ್ಕಾಗಲ್ಲ. ಹ್ಞೂ ಇವಾಗ ಚೆನ್ನಾಗಿ ದುಡ್ಡು ದುಡಿತಾನಂತೆ, ಚೆನ್ನಾಗಿ ಅದು ಯಾತ್ರಾಗ ಹೋಗಿ ಚೆಂದಾಗಿ ತೊತ್ತಾನಂತೆ. ಹ್ಞೂ ಅದು ಇದು ಮಸ್ತಾಗಿ ಎಳ್ಕೊಂಬತ್ತಾನಂತೆ. ಅವನು ಡ್ರೈವರ್ ಕೆಲ್ಸಕ್ಕೆ ಹೋಗ್ತಾನಲ್ಲ, ಅದು ಇದು ಸಖತ್ತು ತೊತ್ತಾನಂತೆ, ಎಳ್ಕೊಂಬತ್ತಾನಂತೆ. ಹಂಗೇನೆ ಡೀಸೆಲು ಪೆಟ್ರೋಲು ಅದು ಇದೂ ಮಸ್ತಾಗೆಲ್ಲ ಫ್ರೀಯಾಗಿ ಸಿಗುತ್ತಂತೆ ಅವನಿಗೆ. ತಗೊಂಬಂದೆಲ್ಲ ಮಾರ್ಕೊಂತಾನಂತೆ ಎಲ್ಲ ಹಿಂಗೆ. ಹ್ಞೂ ಅಯ್ಯೋ, ಅವ್ರ ಮೂವರು ಹಂಗೇನೆ. ಹ್ಞೂ ಅವ್ರ ಮೂವರು ಮಕ್ಕಳು ಬುಲ್ ಮೋಸ್ಕಾರರು, ಒಳ್ಳೆಯರಲ್ಲ. ಹ್ಞೂ ಅವರು ಒಳ್ಳೆಯರಲ್ಲ ಮೂವರು ಅವರೇನೆ. ಹ್ಞೂ ಯಾರ್ಗ ಯಾರ ತಲೆ ಮೆಕ್ಕನ ಎತ್ತಾಕಿ ತಲೆ ಒಡೆದು ದುಡಿಯ ಅಂತ ಬುದ್ಧಿ ಅವ್ರದ್ದು.
ಅಂಥದ್ದೆಲ್ಲ ಇರಲ್ಲ ನೋಡ್ಮಂತೆ ನೋಡು ಶೈಲು. ಅವ್ರು ಹೆಂಗೆ ದುಡಿದ್ರು ಅದೆಲ್ಲ ಇರಲ್ಲ, ಮೂರು ದಿವ್ಸಕ್ಕೆ ಕಿತ್ಕೊಂಡು ಹೋಗುತ್ತೆ ನೋಡ್ತಿರು. ಕಳ್ತನ ಮಾಡೋದು, ಅಲ್ಲೂ ಇಲ್ಲಿ ಇದು ಮಾಡೋದು ಅಂತ ದುಡ್ಡು ಯಾವುದು ಉಳಿಯಲ್ಲ.
ಯಾವುದು ಉಳಿಯಲ್ಲ ಅಂತ ಎಷ್ಟು ಪತ್ತಿ ಹೇಳ್ತೀಯ. ಅವರು ಬರೀ ಒಬ್ರಿಗೆ ಮೋಸ ಮಾಡೋದು, ಒಬ್ರಿಗೆ ಅನ್ಯಾಯ ಮಾಡೋದು, ಒಬ್ರಿಗೆ ಹಾಳು ಮಾಡೋದು, ಬರೀ ಇದೇನೆ. ಹ್ಞೂ ಒಬ್ರಿಗೆ ಮೋಸ ಮಾಡಿ ಅವ್ರು ದುಡ್ಕೊಂಬರೋದು. ಹ್ಞೂ ಅವ್ರ ಮೂವರು ಮಕ್ಕಳು ಅಷ್ಟೇನೆ. ಅವ್ರು ಮೂವರು ಇದ್ರೂ ಮೂವರು ಹಂಗೇನೆ, ಮೂವರು ಅಂತಾರೇನೆ. ನಾನು ನೋಡ್ದಂಗೆ ಅವ್ರು ಮೂವರು ಒಳ್ಳೆಯರಲ್ಲ ಕಣೆ. ನೀನು ಏನಾನ ಅನ್ಕ, ಮೂವರು ಒಳ್ಳೆಯರಲ್ಲ ಅವರು.
ಅದೆಲ್ಲ ಎರಡು ದಿವಸ ನೋಡ್ಮಂತ ತಡಿ. ಹ್ಞೂ ನಂದು ಎರಡು ದಿವಸ ನಂದು ಎರಡು ದಿವಸ ನೋಡು. ಹ್ಞೂ ಇವಾಗೆಲ್ಲ ಹೊಸ ಹೊಸ್ತ್ರಾಗ ಹಂಗಿರ್ತಾರೆ ಎಲ್ಲರೂ, ಹಂಗೇನೆ ಹೊಸ ಹೊಸ್ತ್ರಾಗ ಹಂಗಿರ್ತಾರೆ. ಹ್ಞೂ ಹೊಸ ಹೊಸ್ತ್ರಾಗೆಲ್ಲ ಚೆನ್ನಾಗಿರ್ತಾರೆ. ಆಮೇಲೆ ಹೋಗ್ತಾ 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 ಆಮೇಲೆ ಗೊತ್ತಾಗುತ್ತೆ ಅವ್ರ ಹಣೆ ಬರ ಏನು ಅಂತ. ಹ್ಞೂ ಹೊಸ ಹೊಸ್ದಾಗೆಲ್ಲ ಹಂಗೇನೆ. ಹ್ಞೂ ಏನು ಮಾಡೋದಕ್ಕಾಗುತ್ತೆ, ಹೊಸ ಹೊಸ್ದಾಗೆಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ, ಆಮೇಲೆ ಎಲ್ಲ ಹಿಂಗೆ ಅದ್ವನೇ ಎದ್ದು ಹೋಗ್ತಾರೆ.
ಇವಾಗ ಬೇರೆ ದುಡ್ಡಿಲ್ಲ ನನಗೆ ಗ್ಯಾಸ್ ತುಂಬಿಸ್ಕೆ ಬರೋಕ್ಕೆ. ಇವಾಗ ಇನ್ನೊಂದು ಎರಡು ದಿವಸ ಹೋದ್ರೆ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಆಗುತ್ತೆ. ಇನ್ನೊಂದು ಎರಡು ದಿನ ಸುಧಾರಿಸ್ಬೇಕಷ್ಟೆ. ಹ್ಞೂ ಏನು ಮಾಡೋಣ, ದುಡ್ಡಿಲ್ಲದಕ್ಕೋಸ್ಕರ ಹೋಟ್ಲಾಗೆ ತಂದು ತಿಂತೀವಿ. ಹ್ಞೂ ಏನು ಮಾಡೋದು, ನಮ್ಮ ಹೆಂಗೆ ಕಷ್ಟ ಹೆಂಗೆ ಬರುತ್ತೋ ಹಂಗೆ ಅನುಸರಿಸ್ಕೊಂಡು ಹೋಗ್ಬೇಕು. ಕಷ್ಟ ಸುಖ ಎಲ್ಲ ಇದ್ದಿದ್ದೆ ಮನುಷ್ಯನಿಗೆ, ಎಲ್ಲ ಬಂದೇ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ತಾ ಇರಬೇಕು. ಇವಾಗ ನಮ್ಮ ಡೈನಿ ಬಿದ್ದು ಹಿಡಿಯೋಕ್ಕಾಗಲ್ಲ, ಒಂದು ಮದುವೆ ಆಗಿರೋದಕ್ಕೂ ಅದಕ್ಕೂ ನೋಡೋಕ್ಕಾಗಲ್ಲ ನನಗೆ. ಅದ್ರ ಬೇರೆ ನನ್ನ ಕೈಯಾಗ ಇವಾಗ ದುಡ್ಡಿಲ್ಲ, ನನಗಂತೂ ತಡ್ಕೊಂಬಕ್ಕಾಗ್ತಿಲ್ಲ. ಅಷ್ಟು ಸಿಟ್ಟು ಬರುತ್ತೆ, ಅಷ್ಟು ಕೋಪ ಬರುತ್ತೆ. ಏನು ಮಾಡೋದು, ಅನುಸರಿಸ್ಕೊಂಡಿದ್ದೀನಿ. ದುಡ್ಡಿದ್ರೆ ನಾನೇನು ಯಾರಿಗೇನು ಬಗ್ಗಲ್ಲ. ದುಡ್ಡಿದ್ರೆ ಯಾರ ತಕ್ಕೆ ನಾನೇನು ಸುತ್ತಾರ್ಕೊಂಡು ಹೋಗಲ್ಲ. ದುಡ್ಡಿದ್ರೆ ನನ್ನ ಲೆವೆಲ್ಲೇ ಬೇರೆ, ದುಡ್ಡಿದ್ರೆ ನಂದು ಇದೇ ಬೇರೆ. ನನಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ. ನನ್ನ ದುಡ್ಡಿದ್ಬಿಟ್ರೆ ನನ್ನ ನನ್ನ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಮಂಗಿರ್ತೀನಿ ನಾನು ದುಡ್ಡಿದ್ಬಿಟ್ರೆ. ಹ್ಞೂ ದುಡ್ಡಿಲ್ಲದಕ್ಕೋಸ್ಕರ ನಾನು ಹಿಂಗಿರೋದಷ್ಟೇ. ನಾನು ಯಾವತ್ತು ಹಿಂಗೆ ಬೇಜಾರು ಮಾಡ್ಕೊಂಡವಳೆ ಅಲ್ಲ, ದುಡ್ಡಿಗೋಸ್ಕರ ಅಷ್ಟೇ. ಗ್ಯಾಸ್ ತುಂಬಿಸ್ಕೊಬರೋಕೆ ದುಡ್ಡು ಇಲ್ದಂಗೆ ಆಗೈತಲ್ಲಪ್ಪ ಅನ್ನೋದೊಂದು ಚಿಂತೆಗೋಸ್ಕರ ನಾನು ಹಿಂಗಿದ್ದೀನಿ ಅಷ್ಟೇ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.